ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಈಗ ನೋಡ್ರಿ, ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿನ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಇದು ಮಾವಿನಕಾಯಿ ಉಪ್ಪಿನಕಾಯಿ ನಾನು ದೊಡ್ಡ ಮಾವಿನಕಾಯಿನೂ ತೊಗೊಂಡಿದ್ದೀನಿ ರೀ, ಮತ್ತು ಮಿಡಿ ಮಾವಿನಕಾಯಿನೂ ಇದರಲ್ಲಿದೆ ರೀ. ಹಾಗಾಗಿ ನೀವು ಬೇಕಂದರೆ ಒಂದೇ ಥರದ್ದು ಒಂದೇ ಸೈಜಿನ ಮಾವಿನಕಾಯಿನೂ ಆರಿಸ್ಕೊಳ್ಬೋದು ರೀ. ನಾನಿಲ್ಲಿ ಎರಡು ಮಿಕ್ಸ್ ಇದೆ ರೀ. ಈಗ ಮಾವಿನಕಾಯಿ ಸೀಸನ್ ಅಲ್ರಿ, ಹಾಗಾಗಿ ಈ ಸಮ್ಮರ್ ಸೀಸನ್ನಲ್ಲೇ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕಿಟ್ಕೊಳ್ಳೋದಲ್ರಿ. ಹಾಗಾಗಿ ನೋಡಿರಿ, ನಾನು ಈ ಥರ ಎಲ್ಲ ಮಾವಿನಕಾಯಿಗಳನ್ನು ಒಂದು ಬುಟ್ಟಿ ಒಳಗೆ ನೀರೊಳಗೆ ಹಾಕಿ ಐದು ನಿಮಿಷ ಇಟ್ಟಿದ್ದೀನಿ ರೀ. ನಂತರ ಇದನ್ನು ಬೇರೆ ನೀರೊಳಗೆ ಎಲ್ಲ ಮಾವಿನಕಾಯಿಗಳನ್ನು ತೊಳ್ಕೊಂಡು ತೊಗೊಳ್ಳೋಣ ರೀ. ಈಗ ಅದಾದಮೇಲೆ ಈ ಥರ ತೊಳ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ ಮಾವಿನಕಾಯಿನ ಎಲ್ಲವನ್ನು. ಈಗ ಇದಕ್ಕೆ ಒಂದು ಕಾಟನ್ ಬಟ್ಟೆ ತಗೊಂಡು ಈ ಥರ ಒಂದೊಂದಾಗಿ ಒರೆಸಿ ತಗೊಳ್ಳೋಣ ರೀ. ಇದನ್ನು ನೀವು ಸಣ್ಣದಾಗಿ ಹೆಚ್ಕೊಳ್ಬೇಕ್ರಿ. ನಿಮ್ಮಲ್ಲಿ ಕೊಯ್ತಾ ಇದ್ರೆ ಪರವಾಗಿಲ್ಲ, ನಾನು ಇಲ್ಲಿ ಏಳ್ಗೆಯಿಂದನೇ ಹೆಚ್ಚ್ತಾ ಇದ್ದೀನಿ ಸಣ್ಣ ಸಣ್ಣ ಪೀಸಸ್ ಆಗಿ. ಈ ಪೀಸಸ್ಗಳಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಚ್ಚಿ ಇದನ್ನು ನಾಲ್ಕು ತಾಸು ಬಿಸಿಲಿಗಿಡೋಣ ರೀ. ನಾನು ಬಿಸಿಲಿಗಿಟ್ಟಿದ್ದೀನಿ. ನಂತರ ಇದನ್ನು ಈಗ ಒಂದು ಒಲೆ ಮೇಲೆ ಪ್ಯಾನ್ ಇಟ್ಕೊಂಡು ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಈ ಥರ ಹುರಿತಾ ಇದ್ದೀನಿ ರೀ. ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ ಇದು. ಇದಾದ ನಂತರ ಅದೇ ಪ್ಯಾನ್ ಒಳಗಡೆ ನಾನು ಮೆಂತೆಕಾಳನ್ನು ಸಹ ಹುರ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಗಮ್ ಅಂತ ವಾಸನೆ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ. ಇದು ಅರ್ಧ ಕಾಲು ಟೀ ಸ್ಪೂನಷ್ಟು ಇತ್ತು ನೋಡಿರಿ. ಈಗ ನಂತರ ಅದಕ್ಕೆ ಹವೇಜ್ನು ಹುರ್ಕೊಂಡಿದ್ದೀನಿ ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಅದಾದ ನಂತರ ಅವನ್ನೆಲ್ಲವನ್ನು ಒಂದು ಬಟ್ಲೊಳಗೆ ತೆಗೆದಿಟ್ಕೊಂಡಿದ್ದೀನಿ ರೀ. ನೋಡಿರಿ, ನಾನು ಇಟ್ಟಿರುವಂಥದ್ದು ಮಾವಿನಕಾಯಿ ನಾಲ್ಕು ತಾಸಿನ ನಂತರ ತೆಗೆದಿದ್ದೀನಿ, ಬಿಸಿಲಿಗಿಟ್ಟ ಆಗಿದೆ ರೀ ಅದು, ಆ ಥರ ಕಾಣ್ತಾ ಇದ್ದಾವೆ. ಈಗ ಒಂದು ಪ್ಯಾನಲ್ಲಿ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟು ಅದರೊಳಗೆ ಒಂದು ಬಟ್ಲದಷ್ಟು ಎಣ್ಣೆ ಹಾಕ್ಕೊಂಡು ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ ರೀ. ಯಾಕಂದರೆ ಫ್ಲೇವರ್ಗೋಸ್ಕರ ಇನ್ನೂ ಚೆನ್ನಾಗಿ ಘಮ್ ಅಂತ ವಾಸನೆ ಬರುತ್ತೆ. ಹಾಗಾಗಿ ಅದಾದ ನಂತರ ಗ್ಯಾಸ್ನ ಆಫ್ ಮಾಡಿ ಅದಕ್ಕೆ ಚಿಟಿಕೆಯಷ್ಟು ಇಂಗು ಹಾಕೊಳ್ಳೋಣ ರೀ. ಇದಾದ ನಂತರ ಇದನ್ನು ಆರಲಿಕ್ಕೆ ಬಿಡೋಣ ರೀ. ಸ್ವಲ್ಪ ಚಿಟಿಕೆ ಉಪ್ಪು ಇಂಗು ಹಾಕ್ಕೊಳ್ರಿ, ಗ್ಯಾಸ್ ಆಫ್ ಆದಮೇಲೆ ಹಾಕ್ಕೊಳ್ರಿ. ನಂತರ ನಾವು ಹುರಿದಿಟ್ಟಿರುವಂಥ ಮಸಾಲೆಗಳನ್ನು ಗ್ರೈಂಡರ್ನಲ್ಲಿ ಪುಡಿ ಮಾಡ್ಕೊಳ್ಳೋಣ ರೀ.
ಈ ಥರ ಸಣ್ಣದಾಗಿ ಪುಡಿ ಮಾಡಿಕೊಳ್ಳ್ರಿ. ಇಷ್ಟೊಂದು ಘಮ್ ಅಂತ ವಾಸನೆ ಬರ್ತಾ ಇದೆ ನೋಡ್ರಿ, ಸಾಸಿವೆದ ವಾಸನೆ, ಮಸಾಲೆದು ಘಮ್ ಅಂತ ವಾಸನೆ ಬರ್ತಾ ಇದೆ ನೋಡ್ರಿ. ಈ ಥರ ಪುಡಿ ಮಾಡಿಕೊಳ್ಳ್ರಿ. ನಂತರ ಉಪ್ಪಿನಕಾಯಿಗೆ ನಾನಿಲ್ಲಿ ಆ ಪುಡಿ ಮಾಡ್ಕೊಂಡಿರುವಂಥದ್ದನ್ನು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿರಿ. ನೀವು ಒಮ್ಮಿಗ್ಲೇ ಎಲ್ಲವನ್ನು ಹಾಕಬೇಡಿ, ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಉಳಿಸಿರಿ. ಈಗ ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ರೀ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳೋಣ ರೀ. ಆಮೇಲೆ ಇದಕ್ಕೆ ಖಾರವನ್ನು ಹಾಕ್ಕೊಳ್ಳೋಣ ರೀ. ಖಾರ ನೀವು ಆದಷ್ಟು ಪ್ಲೇನ್ ಖಾರ ಅಂದರೆ ಸುಮ್ಮನೆ ಮೆಣಸಿನ್ಕಾಯಿನ ಕುಟ್ಕೊಂಡ್ಬಂದಿರ್ತೀವಲ್ಲ ಆ ಥರದ ಖಾರನೂ ಹಾಕ್ಬೋದು. ಮಸಾಲೆ ಖಾರ ಅಂದರೆ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಎಲ್ಲ ಥರದ ಮಸಾಲೆಗಳನ್ನು ಹಾಕಿ ಕುಟ್ಸಿರುವಂತಹ ಖಾರ ಇರುತ್ತೆ ನೋಡಿರಿ, ಅದು ಸಹ ಹಾಕ್ಬೋದು ನೀವು. ನೀವು ಇದಕ್ಕೆ ಆಗಲೇ ನಾನು ಎಣ್ಣೆ ತೋರಿಸಿ ಎಣ್ಣೆ ಕಾಯಿಸಿದ್ನಲ್ಲ, ಅದರಲ್ಲೇ ನೀವು ಬೊಳ್ಳೆ ಬೆಳ್ಳುಳ್ಳಿನೂ ಸಹ ಹಾಕೋಬೋದು ರೀ. ಆದರೆ ನಾನಿಲ್ಲೇ ಬೆಳ್ಳುಳ್ಳಿದು ಫ್ಲೇವರ್ ಬೇಡ ಅಂತ ಹೇಳಿ ಹಾಕಿಲ್ಲ ರೀ. ನೀವು ಬೇಕಂದ್ರೆ ಹಾಕ್ಕೊಳ್ಬೋದು ರೀ. ಈ ಥರ ಎಲ್ಲವನ್ನು ಕಲಸಿ ನಂತರ ಇದಕ್ಕೆ ನಾವು ಕಾಸಿ ಆರಿಸಿ ಇಟ್ಟಂತಹ ಎಣ್ಣೆನ ಈ ಥರ ಹಾಕಿ ಮಿಕ್ಸ್ ಮಾಡಿ ಸರಿಯಾಗಿ ನೋಡ್ಕೊಂಡು ನೋಡಿಕೊಂಡು ಎಣ್ಣೆ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ತಗೊಂಡಿರೋ ಎಣ್ಣೆ ಕರೆಕ್ಟಾಗಿದೆ. ಇದನ್ನು ಮತ್ತೆ ಒಂದು ಡಬ್ಬ ಒಳಗೆ ಹಾಕಿಟ್ಟು ಆ ನಂತರ ಇದನ್ನು ನಾಲ್ಕು ದಿವಸ ಆದಮೇಲೆ ತೆಗೆದುಬಿಟ್ಟು ಮತ್ತೆ ಕಾಯಿಸಿ ಆರಿಸಿ ಎಣ್ಣೆನ ಹಾಕ್ಬೋದು ನೋಡಿರಿ. ಹಾಗಾಗಿ ನಿಮ್ಗೆ ಸ್ವೀಟ್ ಬೇಕಂದರೆ ಇಲ್ಲಿ ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಬೋದು ರೀ ನೀವು. ನಮಗೆ ಬೇಡ, ಹಾಗಾಗಿ ನಾವು ಹಾಕ್ಕೊಂಡಿಲ್ಲ ರೀ. ನಮ್ಮದು ಉಪ್ಪಿನಕಾಯಿ ರೆಡಿ ಆಯ್ತು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಸಿಗುತ್ತೆ, ನೀವೇ ನೋಡ್ಬೋದು. ಹಾಗಾಗಿ ನೋಡಿರಿ, ಕರೆಕ್ಟಾಗಿದೆ, ಸರಿಯಾಗಾಯಿತು ನಮ್ಮದು ಮಾವಿನಕಾಯಿ ಉಪ್ಪಿನಕಾಯಿ. ಇದೇ ಥರ ನೀವು ಎಷ್ಟು ಬೇಕೋ ಅಷ್ಟು ಉಪ್ಪಿನಕಾಯ್ದು ನಾನು ಹೇಳಿದ ಪ್ರಮಾಣದಲ್ಲೇ ತಗೊಂಡು ಅದನ್ನು ಡಬಲ್ ಮಾಡಿ ನೀವು ಇನ್ನೂ ಹೆಚ್ಚಾಗಿ ಹಾಕ್ಕೊಳ್ಬೋದು. ಇದನ್ನು ಒಂದು ಡಬ್ಬದಲ್ಲಿ ತೆಗೆದಿಟ್ಕೊಳ್ಳೋಣ ರೀ. ಇದಕ್ಕೆ ನೀವು ಮತ್ತೆ ಆಮೇಲೆ ಎಣ್ಣೆ ಸಹ ಹಾಕೋಬೋದು ರೀ. ನಾಲ್ಕು ದಿವಸದ ನಂತರ ಮತ್ತೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.